ಮಾಡಿ ಕರಿತಿ ಬಾಬಾ, ನಿಷೇಧ ಗಿರಾಕಿಗಳ ತಲೆ ಹಚ್ಚಿ ಖಾಲಿ ಮಾಡ್ತೀನಿ. ಶೋಭಾ ಶೋಭಾ ಶೋಭಾ. ಚಕಮಕ ಹುಡುಗಿ ಚಕಮಕ ಸೀರಿ ಹಿಂಗೆಲ್ಲ ರಗತ ಲಾಭ, ಚಕಮಕ ಸೀರಿ ಚಕಮಕ ಹುಡುಗಿ ನಿನಗೆಲ್ಲ ರಗತ ಲಾಭ. ಕಾಸಿನ್ಯಾಗ ಏನು ಕಟ್ಟ ಹಾಕಿದ ಹುಡುಗಿ ಬಾಬಾ, ಡ್ರೈವರ್ ಮಾಮ ಗೋಳಿಗೆ ಸಿಗುತ್ತಲ್ಲ ಮಾಡಿ ಕರಿತಿ ಬಾಬಾ, ನಿಷೇಧ ಗಿರಾಕಿಗಳ ತಲೆ ಹಚ್ಚಿ ಖಾಲಿ ಮಾಡ್ತೀನಿ. ಶೋಭಾ ಶೋಭಾ ಶೋಭಾ. ಚಕಮಕ ಹುಡುಗಿ ಬೇಗ ನಿನಗೆಲ್ಲ ರಗತ ಲಾಭ, ಚಕಮಕ ಸೀರಿ ಚಕಮಕ ಹುಡುಗಿ ನಿನಗೆಲ್ಲ ರಗತ ಲಾಭ. ಉಗುಳು ಉಗುಳು ಚೆನ್ನಿ ನಾಡು ಬೇಷಂಗ್ ಉಗುಳ. ತಿನ್ನ ಕೂಳಿ ಗತಿ ಇಲ್ಲ, ನೀನ್ ಉಗುಳ್ ನೆಕ್ಕಿರ ಹೊಟ್ಟೆ ತುಂಬಿಸ್ಕೊಲಿ. ಏನ್ಪಾ ಡಾಕ್ಟ್ರ, ಒಳ್ಳೆ ಮಾನ್ಕ ಗೊಟ್ಟ ನೆಕ್ಕಿದಾಗ ಚೆನ್ನಿ ಉಗುಳ್ ನೆಕ್ಕತ್ತಿಲ್ಲ ಯಾಕ?
ಚನ್ನು, ಅದು ಉಗುಳಲ್ಲಪ್ಪ, ನಾಗಿನಿ ಜೇನುತುಪ್ಪ ಐತೆ. ಉಗುಳೋದು ಒಂದಂದ್ರೆ ಬಸವನಪ್ಪ ನೀನು ಮೂಗ್ ಕೈ ಬಿಡ್ತಾನ ನೋಡ. ಆಪರೇಷನ್ ಮಾಡಂಗಿಲ್ಲ.
ನಾ ಏನ್ ಉಗುಳೇನು ಮರ, ಅದಕ್ಕ ನಾನು ಜೇನುತುಪ್ಪನ ಅಂದನ. ಯಾಕರ ಸಣ್ಣ ಹುಡುಗರಿಗೆ ಜಲ್ದಿ ಬಾಯ್ ಬರ್ಲಿಕ್ಕಾರ ಜೇನುತುಪ್ಪ ನಕಸ್ತಾರ ಸಣ್ಣಾಗದಾಗ. ಹಂಗ ದೊಡ್ಡವ್ರ ಬಾಯ್ ಬರ್ಲಿಕ್ಕಾರ ಹೆಣ್ಮಕ್ಳ ಬಾಯಲ್ಲಿ ಬರೋ ಕ್ಯಾಕರ್ಸ್ ಹೋಗಿ ಬಾತೋಸ್ ನಕಸ್ತಾರ. ಹೌದು, ಅಂದಾಗ ನಿನಗ್ ಬಾಯ್ ಬಂದಿಲ್ಲ ಎದಕ್ಕ?
ಎಂತ ಮಕ್ಕಳನ್ನ ಹೆಟ್ಟು ಬಿಟ್ಟೆ.
ಹಾ, ಕೇಳಂಗಾರೆ ಕೇಳಂಗಾರೆ. ಹಾ.
ಹಾ, ತೇಟಪ್ಪ ನೀ ಏನಪ್ಪ ಚನ್ನು, ಎಲ್ಲ ತಿಳ್ಕೊಂಡೆ ಬಿಟ್ಟಿ. ನಿನಗ್ ತಿಳಿಸಿ ಏನೈತವ್ರ ಅವರು.
ಏನ್ ಚೆನ್ನಿ, ಡಾಕ್ಟರ್ ಒಳಗ DDT powder ಸಿಂಪಡಿಸಿ ಮಾಡತ್ತಿಲ್ಲ.
ಏನು?
ಏ ಏ ಚೆನ್ನ, ಅದಕ್ಕ ಅಂತಾರ್ರಿ ಡ್ರೈವರ್ಗಳಿಗೆ ನಿಂತಿಲ್ಲ, ಹುಡುಗಿಯರ ಬೆನ್ನ ಕೈ ಅವಂಗ ನಿಂತಿಲ್ಲ ಅಂತ. ಕಲ್ಲು ಪರಿಟ್ ಕಾಕ ಅವು ಹೋ ಯಾಮಿ. ಏನ್ ಹಚ್ಚೇರಿ?
ಏನ ಹೊಂತಿನ ಕತೆ ಏನಿದ್ ನಿಂದು?
ಏ ಒಂದಲ್ಲ ರೀತಿದ.
ಸುಮ್ಮ.
ಹಾ.
ಪಾಪ ಪಾರ್ವತಿ ಹುಳ ಶಿವನ್ ಹೋಗಿದಲೆ ಅವಕ್ಕೆ ಗಂಡ ಅದಪ್ಪ. ಸೀತಾನ್ ಹುಳ ಶ್ರೀರಾಮ್ ನುಂಗಿದಲೆ ಅವಕ್ಕೆ ಗಂಡ ಅದ. ದ್ರೌಪದಿ ಉಗುಳ ಅವ್ರು ಅವನು ಐದೈದು ಮಂದಿ ನುಂಗಿರ.
ಕುರ್ಕುರಿ ಅದಾವ ಇಲ್ಲಿ.
ಐದೈದು ಮಂದಿನ ಆಕಿ ಗಂಡ ಅದ. ದುರ್ಯೋಧನ ಇದ್ದವ ಹೊಗಳೇ ಹೊಗಳನ್ನೋದು, ಯಾತರೆ ಪೇತಾರೆ ಮಾತಾಡುದು, ಶಟದ್ ಹೋಗ್ಬಿಟ್ಟ.
ನನ್ನ ಜೀವನದಾಗ ನಿಮ್ಮಂತ ಫಿಗರ್ ನೋಡಿಲ್ಲ.
ಚೆನ್ನಿ, ಯಾಕೋ ಡಾಕ್ಟರ್ ಇಂಜೆಕ್ಷನ್ ಅವಂಗ ರಿಯಾಕ್ಷನ್ ಅನ್ನಂಗ ಕಾಣ್ತೈತಿ.
ಏನು?
ಒಟ್ಟ ಸರಳ ಹೋದ್ ಧಾರವಾಡ ಕೊಡು ನೀವು.
ಒಂದ್ ಉಗಿದ್ರ ಯಾವ್ದಾರ ಹೊಕ್ಕಂತಾನ.
ರಿಯಾಕ್ಷನ್ ಹೇ ವೆಂಕಮ್ಮ ಒತ್ತೆ ಅಲ್ಲ ನಿಕ ಮೊತ್ತರಿದ ಪೊತ್ತಮ ವಾಂಗಲ ಬಂದವ್ರನ್ನೆಲ್ಲ ಹಿಂಗ್ ವಾಪಸ್ ಕಳ್ಸೋದು ಏನೇ ಧರ್ಮ ಅಲ್ಲ ನೋಡಪ್ಪ ಚನ್ನು.
ಯಪ್ಪ, ಈ ಡಾಕ್ಟರ್ ಪೂರಾ ತಲೆ ಕೆಡ್ಸ್ಕೊಂಡ ಮ್ಯಾಲ ಇವ್ ಒಂದ್ ನಿಂಬೆಕಾಯಿ ಇಳಿ ಹೋಗ್ಬೇಕ.
ಇಲ್ಲ
ಡಾಕ್ಟ್ರ, ಆ ಸಂಧಿ ಮನಿ ಸಂಗವ, ಮೂಲಿ ಮನಿ ಮುದುಕವ, ಕೆರದಲ್ಲಿ ಕೆಂಚವ, ಬಾಡಿಗೆ ಮನಿ ಬದ್ನಿಕವ, ನೀನ್ ಯಾಕೆ ಹುಡುಕ್ ಹೋಗತ್ರ ಮಾರಾಯಣ? ಅವ್ರು ಹುಡುಕ್ಯಾಡ್ಕೊತ ಹೋಗಾಗ ತಂಗಿಗೌಡ್ರ, ನೀವ್ಯಾಕೆ ಹುಡುಕ್ತೀರಿ, ನಾನ ನಿಮ್ಮ ಮನಿಗೆ ಡಾಕ್ಟರ್ನ ಕಳಿಸ್ತಾನ ಹೋರತ್ ಕಳ್ಸೀನಿ. ನೀ ಇವತ್ತು ಎಲ್ಲಾರ ಅವ್ರ ಮನಿಗೆ ಹೋದೈತಿಪ್ಪ, ಕಿಸೆ ತುಂಬ ರೊಕ್ಕ, ನೀನ್ ವಾಟರ್ ಬಾಟ್ಲಿ ಕುಲ.
ಹ್ಞೂ. ಆಹಾ ಆಹಾ ಆಹಾ, ಇದನ್ನ ಕರೆಯತ್ ನಂಬಬೇಕು, ಆದ್ರೂ ನಂಬಬೇಕು.
ನಂಬಬೇಕು, ಯಾಕಂದ್ರೆ ನಾವು ಹೇಳ್ತೀವಿ ನಂಬಬೇಕು.
ಚೆನ್ನ ನೋಡು ಚೆನ್ನ, ನೀ ಹೇಳೋದು ನಿಜ ಇದೇನೋ?
ಚಿನ್ನ
ರೆಬಲ್ ರೆಬಲ್ ಸ್ಟಾರ್ ಏ ಕುತ್ತೆ ಕನ್ವರ್ ನಹಿ ಕೋಟು ನಮ್ಮ
ಗೆಟ್
ಕನ್ವರ್ ಲಾಲ್ ಬೋಲು.
ಗೆಡ್ಡ ಗೋಟಿ ಕಟ್ ಹೊಂಟವನ
ಅಲಾ ಬಿಳಿ ಜಿರ್ಲಿ ಅಂತಗಿನ
ಆ ಗಿಡ್ಡ ಮುಂಚೆ ಕಾಣ್ತವನ.
ಅಲ್ಲ
ಏನು ಬಂಗಾರ,
ಬೇಡ ಬಿಡಿ, ಏನೋ ಅನ್ನೋದು ಮತ್ತೇನಾರ ಅನ್ನತ್ತೀವ.
ಏನಾಯ್ತು ಪುಟ್ಟ? ಅವ
ನನ್ಕಿಂತ ಹೆಚ್ಚು ನೀನ MBBS ಮಾಡಿ.
ಚಡ್ಡಿಲ್ಲ ಏನಿಲ್ಲ ಯಾವ.
ಏ ನಿಮಗೂ
ಅಕ್ಕ
ಏ
ಅತ್ತ ಹುಡ್ರ ರೇ ಮಗನೇ, ಬಗಲಾಗ ಹಲ್ಲು ಬಂದವು, ಸಣ್ಣಂಗೆ ಕತ್ತುರ್ತು ನಮ್ಮ ಹುಡುಗಿ ಮೇಲೆ ಕಣ್ಣು ಹಾಕಿದಾರ.
ವಯಸ್ಸು ಭಾಳ ಆಗ್ಯಾವ.
ಚಾರಿ ಚನಪ್ಪ. ಮತ್ತ ನನ್ನ ಕಾ ಕಡೆ ಕಳಿಸಿ, ನೀ ಕೆರೆ ಕಡೆಗೆ ಜಗ್ ಕೊಳಲದಂಗಿಲ್ಲ.
ಹಂಗೇನಿಲ್ಲ.
ಚಾನಿ, ನಾ ಅವ್ರಿಗೆಲ್ಲ ಮಾಡಿ ಹೋಗ್ತಾನ, ನಿನಗೆ ಬಂದು ಮಾಡ್ತಾನೆ ಇಂಜೆಕ್ಷನ್.
ಸರಿ ಸರಿ, ಹೋಗೋ. ನಿನ್ನ ಪುಂಗಿ ಇನ್ನೇ ನಾಟಿಲ್ಲ ಎದ್ದಿಲ್ಲ, ಇನ್ನು ಏನು ಬಂದು ಮಾಡ್ತೀಯೋ?
ಬಲಾತ್ಕಾರ ಮಾಡ್ತಾರೇನ್ರಿ?
ಹೋಗ ಪಾಪ
ಪೊಂಗಿ ನಾಟಿದ್ದು ಬಿಟ್ಟಿದ್ದು ಅಭಿಮಾನಿ ದೇವ್ರಿಗೆ ಗೊತ್ತಿರುತ್ತೆ ಚೆನ್ನ. ನೋಡು, ಯಾವ್ದೇ ಸ್ವಾರ್ಥ ಇಲ್ಲದೆ ಟೆರಸ್ ಕಿತ್ತೋಗ ಚೀರಾಡ್ತಾರಲ್ಲ, ಅವರಲ್ಲಿ ಹುಟ್ಟ ನನ್ನ ಪೊಂಗಿ ಓದಿದ್ರೆ ನೀನು ಆತ್ಯ ಭಂಗಿ ಬರ್ತನೇ ನನ್ನ ಚಂಗಿ ಚಂಗಿ ಚುಂಗ ಚುಂಗಿ.
ಇಟ್ಟ ಬಿಡು ಮಗಳಲ್ಲ ಹಂಗ ನಿನ್ನ ಎಲ್ಲಾರ ನಿನ್ನ ತಗೋ ಸಿಗ್ಬೇಕು ನನಗೂ. ಏ ಬಾ ಬಾ ಸಡ್ಡಿ ನೋಡು. ಏನಂದಿ? ಪುಂಗಿ ಪುಂಗಿ
ಮುಟ್ಟಿಲ್ಲ ಗಂಡನ ಬೆಡ್ಡು, ಮುಟ್ಟಿಲ್ಲ ಗಂಡನ ಬೆಡ್ಡು, ಹೋಗಿಲ್ಲ ಒಮ್ಮೆ ಶೆಡ್ಡು, ಆದ್ರೂ ನಾ ಗುಡಿಯಾಗ ವೆರಿ ಗುಡ್ಡು. ಯಾರು ಕೇಳ ದುಡ್ಡು, ಬೇಕಿದ್ರ ಇನ್ನೇನು ಕೇಳ ದುಡ್ಡು. ಬರ್ಲಾ? ಪ್ರವೇಶ ಇದಾವೆ, ಆಮೇಲೆ ಬರ್ತೀನಿ.
ಆ?
ಆಪರೇಷನ್ ಇದೆಯಮ್ಮ.
ಅಯ್ಯ ಹೋಗ, ಮನೆಗ್ ಬಂದು ಮಾಡ್ತಾನಂತ ಹೋಗೋ.
ಹೋಗ ನೋಡೋಣ ಗಿಡ್ಡ ಹೋತಿ ಕಟ್ಟ ಅಂತವನ. ಎಣ್ಣೆ ಮಾಡಕ ನೀರ್ಲಿ ಮನೆಗೆ ಬಂದು ಏನು ಮಾಡ್ತೇವ ಪಾಪಿ ಬಾಜನ.
ಇವತ್ತು ನೀ ವ್ಯಾಪಾರ ಮಾಡ್ಬೇಕಂತ ಹುರುಪಿಲೆ ಬಂದಿ, ವ್ಯಾಪಾರ ಎಲ್ಲ ಹರಕ್ ಬುರ್ಕ್ ಮಾಡಿ ಹೊಂಟಿಲ್ಲ. ಏನ್ ಹೇಳ್ತಿ ಇವತ್ತು ನಿನ್ ಹೂವಿನ ಬುಟ್ಟಿಗೆ?
ಅವ್ವ ನನ್ನ ಬುಟ್ಟಿ ಕರ್ಮರ ಗಂಡ ಮಗನ, ಮೊದಲ ಚಟ ಪಟ್ಟಣ ನೋಡಿ ತೆಗಿ, ಆಮೇಲೆ ಗೊತ್ತಾಕತ್ ನಿನ್ ಹತ್ರ ಕಿಮ್ಮತ್.
ಏನ ಚನಿ, ನನ್ನ ಕಡೆ ಇಲ್ಲತ್ತಿದ್ದೇನ್ ತಾಕತ್ತಿನ ಗಮ್ಮತ್ತ. ನೀ ಒಂದ್ ಸರ್ತಿ ಗಟ್ಟಿ ಜೀವ ಮಾಡಿ ಹೂವಿನ ಹಾರ ಮಾಡಿ ನನ್ನ ಗಾಡಿಗೆ ಹಾಕಿ ನೋಡ, ಇಡೀ ನಿನ್ ಹೂದೋಟನ ಖರೀದಿ ಮಾಡ್ತೀನಿ.
ಹಾ. ಅವ್ವ ನನ್ನ ಸೋದರ ಮಾವ, ಅದಕ್ಕ ಮನೆ ಮೆಚ್ಚಿ ಸಂಗಾತಿ ಅಂತ ಹೇಳಿ ನೀನೇ ಆಗ್ಬಾರ್ದು ನನ್ನ ಶ್ರೀರಾಮಚಂದ್ರ.
ಹಂಗಾದ್ರ ಒಂದ್ ಹೋಗಿಲ್ಲ.
ಒಡೆ ಜರಸ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅಕ್ಕ ಅಕ್ಕ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸತ್ತಾಗಿ ನಿಲ್ತನ ನಾಯಿಂದ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಗೆಳತಿ ಚಂದ ಕಾಣಾಕಿ. ಯಾರದ ಕಟಬಿಲ್ಲ ನಮ್ಮ ಪ್ರೀತಿ ಮ್ಯಾಲ, ಆಗದ ಮನಿನ ಮಗನ ಗೆಳತಿ ಬಾಳ ಹೊಂಬಳ. ನನ್ನ ಬಾಳ ಹೇಳು ಒಂದ ಹಾಗೆ ನೀ ಒಂದು ಮ್ಯಾಲ. ಊರಾಗ ಗೆಳತರ ಕಟ್ಟಿ ಕರತನ ತಿಳಿದಿಲ್ಲ, ನಿಂದರ ಜಾತಿ ಮಗ ಅಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.